ಸರ್, ಸಿನಿಮಾ ನೋಡಿದ್ರಾ? ಹೇಗನ್ಸ್ತು?
ಮ್ಯಾಮ್, ಸಿನಿಮಾ ನೋಡಿದೆ. ಸಿನಿಮಾ ಮಾತ್ರ ಬೇರೆ ಲೆವೆಲ್ ಆಗಿದೆ. ನಾನು ಇದೇ ನಾನು ಇಷ್ಟಪಡೋದಿಷ್ಟೇ, kannada ಇಂಡಸ್ಟ್ರಿಯಲ್ಲಿ ಈ ಥರ ಒಳ್ಳೆ ಒಳ್ಳೆ ಮೂವಿ ಬರಲಿ. ನಮ್ಮಂಥ ಕನ್ನಡಿಗರು ಪ್ರತಿಯೊಂದು ಮೂವಿಗೂ ಸಪೋರ್ಟ್ ಮಾಡೋಣ, ಯಾವುದೋ ಬೇರೆ ಮೂವಿಗಲ್ಲ. ಕೊತ್ಲವಾಡಿಗೆ ಎತ್ರ ಮಟ್ಟಿಗೆ ಹೋಗ್ಲಿ, ರಾಕೆಟ್ ಅಕ್ಕಿ ಥರ ಆಡ್ತಾ ಇರಲಿ, ನಮ್ ಕುಡುಂಬ ಮಾಡಿ ಮಾಡಿ ಕೊಡ್ತಾ ಇದ್ದೆ ಸ್ಟಾರ್ಟ್ ಅಂತ. ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ ಹಿಂಗೆ ಆ, ಪ್ರತಿಯೊಂದು kannada ಇಂಡಸ್ಟ್ರಿಯಲ್ಲಿ ಯಾವುದೇ ಒಂದು ಮೂವಿ ಬಂದ್ರು ಇದೇ ಥರ ಸಪೋರ್ಟ್ ಮಾಡಿ, ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಕೇಳ್ಕೊಂತೀನಿ. ಆ, ಈ ಮೂವಿ kothalawadi ಮೂವಿನ ಆಕ್ಟರು ಪೃಥ್ವಿ ಬ್ರೋ ಬೇರೆ ಲೆವೆಲ್ ಆಗಿ ಆಕ್ಟ್ ಮಾಡೋರೆ. ಅವ್ರಿಗೆ ಇದೇ ತರ ಸಪೋರ್ಟ್, ಇದೇ ತರ ಶಕ್ತಿ ಕೊಟ್ಟು ದೇವರು ಇನ್ನ ಮೇಲೆ ಎತ್ತರ ಮಟ್ಟಕ್ಕೆ ಹೋಗ್ಲಿ. ನಮ್ಮಂತ ಪ್ರತಿಯೊಂದು ಯುವಕರು ಸಪೋರ್ಟ್ ಮಾಡ್ತೀರಿ. ಪುಷ್ಪಾ ಮೇಡಮ್, ಚಿಂದಿ ಚಿತ್ರಣ, ಬುಂದಿ ಮೊಸರನ್ನ, ತುಂಬಾ ಖುಷಿ ಆಗ್ತೈತೆ. ನಿಮ್ಮಂತ ದೊಡ್ಡವರು ಆ, ಪುಟ್ಟ ಪುಟ್ಟ ಕಲಾವಿದರನ್ನ ಕರ್ಕೊಂಡ್ ಬಂದು ಸಪೋರ್ಟ್ ಮಾಡಿ ಬೆಳೆಸಿ ಮುಂದೆ ಮುಂದೆ ಬರ್ಸಾರ. ಅದಕ್ಕೆ ಇದೇ ತರ ಸಪೋರ್ಟ್ ಕೊಡಿ. Thank you so much.
ಹೇಗನ್ಸ್ತು cinema? ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ಎಲ್ಲ ಆಕ್ಷನ್, ಕಾಮಿಡಿ ಎಲ್ಲ ಸೂಪರ್ ಆಗಿದೆ.
Thank you sir. ಹೇಗನ್ಸ್ತು? ಇಷ್ಟ ಆಯ್ತಾ? ಏನ್ ಇಷ್ಟ ಆಯ್ತು ಸರ್?
ಎಲ್ಲ ಫಸ್ಟ್ ಲಾಸ್ಟ್ ವರ್ಗು ಚೆನ್ನಾಗಿ ಸೆಂಟಿಮೆಂಟ್ ಚೆನ್ನಾಗಿ.
Okay, thank you. ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ ಮೇಡಮ್.
ಏನ್ ಕಂಟೆಂಟ್ ಇಷ್ಟ ಆಯ್ತು?
ಕಂಟೆಂಟ್ ಬಂದ್ಬಿಟ್ಟು ಒಂದು ವಿಲೇಜ್ ಬ್ಯಾಕ್ ಡ್ರಾಪ್ ಅಲ್ಲಿ ಬಂದಿರೋ ಕತೆ.
ಓಕೆ
ಅಫ್ಕೋರ್ಸ್ ಇದು ತುಂಬಾ ಕ- ಬಂದಿದೆ. ಏನಂದ್ರೆ ನಮ್ಮ ಜೊತೆಲಿರೋರೇ ನಾವು ನಂಬಿ ಹೆಂಗ್ ಮೋಸ ಆಗ್ತೀವಿ ಅನ್ನೋದ್ರ ಮೇಲೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನಮ್ ಬುದ್ಧಿ ನಮ್ ಕೈಲಿ ಇರ್ಬೇಕು.
ಓಕೆ, yash ಅಮ್ಮ ಪ್ರೊಡ್ಯೂಸ್ ಮಾಡಿರೋ ಮೊದಲನೇ ಸಿನಿಮಾ, ಕ್ವಾಲಿಟಿ ವೈಸ್ ಹೇಗಿತ್ತು?
ಒಂದು ಒಳ್ಳೆ ಪ್ರಯತ್ನ. ಆ ಒಂದು yash ಅವರು ತಾಯಿಯವ್ರು ಪ್ರೊಡ್ಯೂಸ್ ಮಾಡಿದ್ದಾರೆ. ಒಂದು ಒಳ್ಳೆ ಪ್ರಯತ್ನ ಅಂತಾನೆ ಹೇಳ್ಬೋದು. ಅವ್ರಿಗೂ ಪ್ರೊಡಕ್ಷನ್ ಇದೇ ತರ ಒಳ್ಳೊಳ್ಳೆ ಹೊಸ ಪ್ರತಿಭೆಗಳಿಗೆ ಅವರು ಅವಕಾಶ ಕೊಡ್ಲಿ. ಸ್ವಂತ ಮಗನ್ ಬಿಟ್ಬಿಟ್ಟು ಹೊಸ ಪ್ರತಿಭೆಗಳಿಗೆ ಪ್ರಯ- ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಹೀಗೆ ಹೊಸ ಹೀರೋಗಳಿಗೆ, ಹೊಸ ಕಂಟೆಂಟ್ಗಳಿಗೆ ಪ್ರೋತ್ಸಾಹ ಕೊಡ್ಲಿ ಅಂತ ಕೇಳ್ಕೊಳ್ತೀನಿ.
ನಂಗೆ ಇಷ್ಟ.
ಸಿನಿಮಾ ಅಂತೂ ಅದ್ಭುತವಾಗಿದೆ. ಎಲ್ಲ ಒಳ್ಳೆ ಮೆಸೇಜ್ ಇದೆ. ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು.
ಓಕೆ, ಏನ್ ಇಷ್ಟ ಆಯ್ತು ಸರ್? ಓಡ್ಬೇಡಿ, ಹೇಳಿ.
ಅಂದ್ರೆ ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ. ಅದು ಬಂದು ನೋಡಿದ್ರೇನೆ ಇಷ್ಟ ಆಗೋದು.
ಓಕೆ, yash ಅವರ ಅಮ್ಮ ಪ್ರೊಡ್ಯೂಸ್ ಮಾಡಿರೋ ಮೊದಲನೇ ಸಿನಿಮಾ, ಕ್ವಾಲಿಟಿ ವೈಸ್ ಹೆಂಗ್ ಅನ್ಸ್ತು?
ಕ್ವಾಲಿಟಿ ಎಲ್ಲ, ಬಜೆಟ್ ಎಲ್ಲ ಸೂಪರ್ ಆಗಿದೆ. ಮಸ್ತಾಗೈತೆ. ಎಲ್ಲರೂ ಬಂದು ನೋಡಕ್ಕೆ.
ಹೇಗನ್ಸ್ತು ಸರ್?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಓವರ್ ಆಲ್ ಮೂವಿ ಎಲ್ಲ ಚೆನ್ನಾಗಿದೆ.
ಓಕೆ, ಅಲ್ಲ, ನಿಮ್ ಪರ್ಸನಲಿ ಏನ್ ಸಾಂಗುಗಳ, ಆಕ್ಷನ್?
ಇಲ್ಲ, ಓ ಫಿಲಮ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಆಮೇಲೆ ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ.
ಓಕೆ, yash ಅವ್ರ ಬಗ್ಗೆ, ಅವ್ರ ತಾಯಿ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಅವ್ರ ತಾಯಿಯವ್ರ ಬಗ್ಗೆ ಏನು ಅಷ್ಟು ಹೇಳೋರು ಏನಿಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಮೂವಿ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ಥಿಯೇಟರ್ ಅಲ್ಲೇ ನೋಡಿ.
ಹಂಗೆ.
kothalawadi ಸಿನಿಮಾ ತುಂಬಾ ಚೆನ್ನಾಗಿದೆ.
ಓಕೆ
ಜೊತೆಗೆ ಮೇಕಿಂಗ್ ಇರ್ಬೋದು, ಸಾಂಗ್ ಇರ್ಬೋದು, ಪೃಥ್ವಿ ಅವ್ರದ್ದು ಆಕ್ಟಿಂಗ್ ಅಂತೂ ಸೂಪರ್. ಡ್ಯಾನ್ಸ್ ಇರ್ಬೋದು, ಫೈಟ್ ಇರ್ಬೋದು, ಮೇಕಿಂಗ್ ಸೂಪರ್ ಆಗಿದೆ. ಮತ್ತೆ ಬಾಬಣ್ಣ ಅವರ ಆಕ್ಟಿಂಗ್ ಅಂತೂ ಈ ಸಿನಿಮಾದಲ್ಲೇ ಅಲ್ಟಿಮೇಟ್. ಪ್ರತಿಯೊಂದು ಸೀನು, ಪ್ರತಿಯೊಂದು ಡೈಲಾಗು, ಪ್ರತಿಯೊಂದು ಅವರ ಎಕ್ಸ್ಪ್ರೆಷನ್ ಇದೆಯಲ್ಲ, ಮೈಯೆಲ್ಲ ಜುಮ್ ಅಂತದೆ, ಆ ಥರ ಆಕ್ಟ್ ಮಾಡಿದ್ದಾರೆ. ಜೊತೆಗೆ ಪ್ರತಿಯೊಂದು ಆಕ್ಟಿಂಗ್ ಸೂಪರ್ ಆಗಿದೆ. ಹಳ್ಳಿ ಸೊಬಗಲ್ಲಂತೂ ಒಳ್ಳೆ ಮೇಕಿಂಗ್ ಇದೆ ಈ ಸಿನಿಮಾದಲ್ಲಿ. ಎಲ್ಲರೂ ಕೂತ್ ನೋಡುವಂಥದ್ದು ಸಿನಿಮಾ.
ಓಕೆ, yash ಅವ್ರ ತಾಯಿ ಪ್ರೊಡ್ಯೂಸ್ ಮಾಡಿರೋ ಸಿನಿಮಾ ಕ್ವಾಲಿಟಿ ವೈಸ್ ಹೆಂಗಿತ್ತು ಅಂತ?
ನೋಡಿ, yash ಅವರು ರಾಕಿಂಗ್ ಸ್ಟಾರ್ ಎಲ್ಲರಿಗೂ ಗೊತ್ತಿರುವಂತ ಸ್ಟಾರ್. ಈ ಇದರಲ್ಲಿ ಅವರ ತಾಯಿ ಹೊಸಬರಿಗೆ ಆದ್ಯತೆ ಕೊಟ್ಟು ಈ ಸಿನಿಮಾನ ಒಳ್ಳೆ ಅತ್ಯದ್ಭುತ ಮಾಡಿದ್ದಾರೆ. ಅವರು ಪ್ರೊಡ್ಯೂಸ್ ಮಾಡಿ ಮತ್ತೆ ಇನ್ನೂ ಹೆಚ್ಚೆಚ್ಚು ಹೊಸಬರಿಗೆ ಅವಕಾಶ ಕೊಟ್ಟು ಇನ್ನೂ ಸಮ- ಸಮಾಜಕ್ಕೆ, ನಮ್ಮ ಜನಗಳಿಗೆ ಒಳ್ಳೆ ಮೆಸೇಜ್ ಸಿನಿಮಾ ಕೊಟ್ಟಿದ್ದಾರೆ. ಹಳ್ಳಿದು ಇನ್ನೂ ಹೆಚ್ಚೆಚ್ಚು ಸಿನಿಮಾ ಮಾಡಲಿ ಅಂತ ಹೇಳ್ಕೊತೀವಿ ಮೇಡಮ್.
Thank you ಅಣ್ಣ.
Thank you.
ಹೇಗನ್ಸ್ತು ಸಿನಿಮಾ?
ಮೂವಿ ಚೆನ್ನಾಗಿದೆ. ಬಾಬಣ್ಣ ಅವ್ರದ್ದು ಎಂಟ್ರಿ ಚೆನ್ನಾಗಿದೆ. ಅವ್ರದ್ದೇ ಮೇನ್ ಮೂವಿ ಇದು ಚೆನ್ನಾಗಿದೆ.
ಓಕೆ, yash ಅವ್ರ ತಾಯಿ ಪ್ರೊಡ್ಯೂಸ್ ಮಾಡಿರೋ ಸಿನಿಮಾ ನಿಮ್ಗೆ ಹೇಗ್ ಅನ್ಸ್ತು?
ಫಸ್ಟ್ ಪ್ರೊಡಕ್ಷನ್ ತುಂಬಾ ಚೆನ್ನಾಗಿ.
ಇನ್ನು kottalawadi ಅಂದ್ರೆ ಎಲ್ರಿಗೂ ಕನ್ಫ್ಯೂಸ್ ಆಗುತ್ತೆ, ಏನಪ್ಪಾ ಅಂತೇಳಿ. kottalawadi ಅಂದ್ರೆ ಮೈಸೂರಿನ ಕಡೆ ಒಂದು ಹಳ್ಳಿ. ಆ ಒಂದು ಹಳ್ಳಿನಲ್ಲಿ ಜನ ಯಾವ ರೀತಿ ಇರ್ತಾರೆ, ಯಾವ ರೀತಿ ಬದುಕ್ತಾರೆ, ಅವರ ಕಷ್ಟಗಳೇನೋ, ಅವರ ಸಮಸ್ಯೆಗಳೇನೋ, ಅವರ ಕಷ್ಟಗಳಿಗೆ ಒಂದಷ್ಟು ಕಾಸು ತಗೊಂಡ್ರೆ ಬಡ್ಡಿ ಏನೋ ದಂಧೆಯಲ್ಲಿ ಯಾವ ರೀತಿ ಹಿಂಸೆ ಕೊಡ್ತಾರೆ. ಸೊ ಆ- ಆ- ಅಂತ ಒಂದು ಸನ್ನಿವೇಶದಲ್ಲಿ ಯಾರೋ ಒಬ್ಬ ನಾಯಕ ನಿಮ್ಮನ್ನು ಪಾರು ಮಾಡ್ತೇನೆ ಅಂತ ಯಾವುದೋ ಒಂದು ಮರಳು ಮರಳು ಮಾಫಿಯಾಗಿ ಬಿಡ್ತಾನೆ ಹಳ್ಳಿ ಜನನ. ಅವರಲ್ಲಿ ಯಾವ ರೀತಿ ಕಷ್ಟಗಳು ಪಡಬೇಕಾಗುತ್ತೆ ಅನ್ನೋ ಒಂದು ಒಳ್ಳೆ ಸ್ಟೋರಿನ ಶ್ರೀರಾಜ್ ಅವರು ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಇನ್ನು ನಮ್ಮ pruthviambhar ಅವರು ಇದಕ್ಕೂ ಮುಂಚೆ ಕೆಲವು ಸಿನಿಮಾಗಳು ಮಾಡಿದ್ರು, ಆದ್ರೆ ಈ ಸಿನಿಮಾದಲ್ಲಿ ಒಳ್ಳೆ ಹೆಸರು ಮಾಡ್ತಾರೆ ಅವ್ರು. ಒಳ್ಳೆ ಫಿಟ್ನೆಸ್ ಮತ್ತೆ ಆಕ್ಷನ್ ಮಾಡಿದ್ರೆ. ಇನ್ನು ನಮ್ಮ kavyashaiva ಅವರು ಲಂಗದವಣೆ ಹಾಕೊಂಡು ಲಕ್ಷಣವಾಗಿ ಮಾಡಿದ್ರೆ ಸೂಪರ್ ಆಗಿದೆ. ಗೋಪಾಲ್ ದೇಶಪಾಂಡೆ ಅವರು ದಯವಿಟ್ಟು ವಿಲನ್ ಪಾತ್ರದಲ್ಲಿ ಸ್ಟೋರಿನ ಮಸ್ತಾಗಿ ಹೇಳ್ಕೊಂಡಿದ್ರೆ ಖರಾಬ್ ಆಕ್ಷನ್. ಮುಂದೆ ಇನ್ನಷ್ಟು ಫ್ಯೂಚರ್ ಇದೆ ಅವ್ರಿಗೆ. ಇನ್ನು ನಮ್ಮ ರಾಜೇಶ್ ನಟರಾಜ್ ಅವರು ಪೊಲೀಸ್ ಪಾತ್ರದಲ್ಲಿ ಅದ್ಭುತವಾಗಿ ಅಭಿನಯ ಮಾಡಿದ್ರೆ. ಟೋಟಲಿ ಹೇಳ್ಬೇಕಂದ್ರೆ ಒಂದು ಒಳ್ಳೆ ಸಿನಿಮಾ ಸರ್. ಕುಟುಂಬ ಸಮೇತ ಬಂದು ನೋಡೋಂಥ ಸಿನಿಮಾ. ಹಳ್ಳಿಗಳಲ್ಲಿ ಯಾವ ರೀತಿ ನಡೀತಾ ಇದೆ, ಯಾವ ರೀತಿ ಮಣ್ಣು ಮಾಫಿಯಾ ತಿಂದು ಜನ ಯಾವ ರೀತಿ ಆ, ಅಂದ್ರೆ ನಾಯಕರು ಸಾಯ್ತಾ ಇದ್ರೆ, ಮತ್ತೆ ರಾಜಕೀಯ ಮೇಡಮ್ ಹಳ್ಳಿಯಿಂದ ದಿಲ್ಲಿವರೆಗೂ ಯಾವ ರೀತಿ ಎತ್ಕೊಂಡು ಹೋಗ್ತಾರೆ ಹಳ್ಳಿಯಿಂದ ಅನ್ನೋ ಒಂದು ಒಳ್ಳೆ ಸ್ಟೋರಿ ಹಾಕೊಂಡಿದ್ರೆ ಮಸ್ತಾಗಿದೆ. ಎಲ್ಲರೂ ಬಂದು ನೋಡ್ಬೋದು. ಜಯ ಯಶಣ್ಣ.
Thank you.